ನನ್ನದಾಗಿರಲಿ, ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನನ್ನ ಉಸಿರಲ್ಲಿ. ಚಾಮುಂಡಿ ರಕ್ಷೆಯು ನಮಗೆ, ಗೊಮಟೇಶ ಕಾವಲು ಇಲ್ಲಿ, ಶೃಂಗೇರಿ ಶಾರದ ಲೀಲೆ ರಸತುಂಗೆಯಾಗಿದೆ ಇಲ್ಲಿ. ವಿಶ್ವಖ್ಯಾತಿಯ ವಿಶ್ವೇಶ್ವರಯ್ಯ ಜನಿಸಿದ ಈ ನಾಡು, ಇದೇ ನಾಡು, ಇದೇ ಭಾಷೆ, ಎಂದೆಂದು ನನ್ನದಾಗಿರಲಿ, ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನನ್ನ ಉಸಿರಲ್ಲಿ.
ಓಕೆ ಮ್ಯಾಮ್, ಪಾಠ ಹೇಳ್ಕೊಟ್ಟಾಯ್ತು.
ಹಲೋ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕರ್ನಾಟಕ ಸೇನಾ ಪಡೆ ಆಯೋಜನೆ ಮಾಡಿರ್ತಕ್ಕಂತಹ ರಸಮಂಜರಿ ಕಾರ್ಯಕ್ರಮಕ್ಕೆ ಹಾಯ್ ಬಂದಿರತಕ್ಕಂಥ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ವೇದಿಕೆ ಮುಖಾಂತರ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ ಈಗ ಕೇಳೋಣ ಇದೇ ನಾಡು ಇದೇ ಭಾಷೆ ಅನ್ನೋ ಒಂದು ಸುಮಧುರವಾದ ಗೀತೆಯನ್ನು ತಮಗಾಗಿ ಸಾದರಪಡಿಸಿ.
ಆನಂದಿಸಿ ಅಂತ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ನಾಡ ಹಬ್ಬ, ಕನ್ನಡ ಹಬ್ಬಕ್ಕೆ ಎಲ್ಲರೂ ಹಾಗೂ ದೆಹಲಿಯ ಎಲ್ಲ ನಿವಾಸಿಗಳು ಈ ಸಕಲಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡ್ತಾ ಈ ಒಂದು ಗೀತೆ ಕೇಳೋಣ. ಕಲಿಯುಗ ಕರ್ಣ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಅಭಿನಯದ ಒಂದು ಈ ಗೀತೆ ಕೇಳಿ ಆನಂದಿಸಿ. ಸೋಲಿಲ್ಲದ ಸರದಾರ.
ಬನ್ನಿ ಬನ್ನಿ.
ಅಭಿಮಾನಿಗಳು ಸಹಕರಿಸಬೇಕು ಅಂತ ಕೇಳ್ತಾ ಇನ್ನು ಹಲವಾರು ಗೀತೆಗಳು, ಹೊಸ ಗೀತೆಗಳು, ಹಳೆಯ ಸುಮಧುರ ಗೀತೆಗಳನ್ನ ಹಾಡಿ ನಿಮ್ಮನ್ನು ಖುಷಿಪಡಿಸುವಂತ ಪ್ರಯತ್ನ ನಮ್ಮ ವಾದ್ಯಮೇಳದ ಪರವಾಗಿ. ಅಲ್ಲಿವರೆಗೂ ಎಲ್ಲ ಸಾವಧಾನದಿಂದ ಕುಳಿತು ಹಿರಿಯರಿಗೆ ಸನ್ಮಾನ ಹಾಗೂ ಗಣ್ಯರಿಗೆ ಸನ್ಮಾನ ಸಮಾರಂಭ ಹಾಗೂ ಮಕ್ಕಳಿಗೆ ಪುಸ್ತಕ.
ಹಾಗೆ ನಿಂತ್ಕೊಳ್ಳಿ ಮೇಡಮ್, ಹಾಗೆ ನಿಂತ್ಕೊಳ್ಳಿ ಸರ್. ರೈಟ್.
ದಯಮಾಡಿ ಎಲ್ಲ ಆಶೀರ್ವಾದವಾಗಿ.
ಮಾನ್ಯ ಸಿದ್ದೇಗೌಡರವರೇ, ಗಂಗಣ್ಣವರೇ, ಶ್ರೀನಿವಾಸ್ ಗೌಡ್ರೆ, ಹಾಗೆ ನಾಗೇಶ್ ಅವರೇ, ರಮೇಶ್ ಅವರೇ, ಧನ್ಯಕುಮಾರ್ ಅವರೇ, ಆದೀಶ್ ಗೌಡ್ರೆ, ಸುಮಿತ್ರಾ ಮೇಡಮ್ ಅವರೇ, ಅರವಿಂದ್ ಅವರೇ, ದಿನೇಶ್ ಅವರೇ, ವೆಂಕಟೇಶ್ ಅವರೇ, ಶ್ರೀತಾ ಭಟ್ ಅವರೇ, ರಾಘವೇಂದ್ರಣ್ಣನವರೇ, BA Shivakumar ಅವರೇ, ಅಂಬಾಳೆ ಶಿವಣ್ಣವರೇ, ಹಾಗೆ ನಮ್ಮ ಕರ್ನಾಟಕ ಸೇನಾಪಡೆಯ ಅಧ್ಯಕ್ಷರಾದಂಥ ಲೋಕೇಶ್ ಗೌಡ್ರವರೇ, ಹಾಗೆ ಪದಾಧಿಕಾರಿಗಳೇ, ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಬಂಧುಗಳೇ, ಇವತ್ತು ನಾವು ಕುವೆಂಪುರವರ ಕಾರ್ಯಕ್ರಮ ಮತ್ತು ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮ ಮತ್ತು KannadaRajyotsava ಏನು ನಾವು ಎಲ್ಲರೂ ಒಟ್ಟಿಗಿಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇವತ್ತು ನಾನಾಗ್ಬೋದು, ಹೊಸಣ್ಣಾಗ್ಬೋದು. ಇವತ್ತು ನಾವು ಸರ್ಕಾರದ ಮಟ್ಟದಲ್ಲಿ ನೋಡುವಾಗ ನಾವು ಹೇಳ್ತೇವೆ, ಇವತ್ತು ಎಲ್ಲ ಕೇಸ್ಗಳನ್ನ ವಾಪಸ್ ತಗೋತೀರಿ, ಕನ್ನಡ ನಾಡು ನುಡಿ ಜಲ ಈ ವಿಚಾರದಲ್ಲಿ ಹೋರಾಟ ಮಾಡತಕ್ಕಂಥ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳ ಮೇಲೆ ಏನು ಕೇಸ್ಗಳಿವೆ ಆ ಕೇಸ್ಗಳನ್ನ ವಾಪಸ್ ತಗೋಬೇಕು ಅಂತಕ್ಕಂಥದ್ದನ್ನ ನಾವು ಯಾವಾಗಲೂ ವಾದ ಮಾಡ್ತೇವೆ. ಬಂಧುಗಳೇ, ಒಂದು ವಿಚಾರ, ಇವತ್ತೇನಾದರೂ ಒಂದು ವೇಳೆ ಈ ಭಾಗದಲ್ಲಿ ಲೋಕೇಶ್ ಗೌಡರ ಕಡೆಯಿಂದ ಕರ್ನಾಟಕ ಸೇನೆ ಪಡೆ ಇಲ್ಲದೆ ಹೋಗಿದ್ರೆ ಇವತ್ತು ಈ ಕಾರ್ಯಕ್ರಮ ನಡೀತಿತ್ತ? ಇವತ್ತು ನಾವು ಕನ್ನಡ ಭಾಷೆ ನಮ್ಮ ಭಾಷೆ, ಮಾತೃಭಾಷೆ ಅಂತ ಹೇಳ್ತೇವೆ. ಆದರೆ ನಾನು ನೋಡ್ಕೊಂಡು ಬರ್ತಾ ಇದ್ದೇನೆ ನನ್ನ ಬಾಲ್ಯ ಜೀವನದಿಂದ ಇದುವರೆಗೆ ಸಾಕಷ್ಟು ಕನ್ನಡ ಕಾರ್ಯಕ್ರಮಗಳಲ್ಲಿ ಕನ್ನಡ ಏನು ಎಲ್ಲ ಒಂದು ನಮ್ಮ ಈ ಸೇನಾಪಡೆಗಳು ಕಾರ್ಯಕ್ರಮಗಳು ಮಾಡ್ತೇವೆ. ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ಕೊಂಡು ಬರ್ತಾ ಇದ್ದೇವೆ. ನಾವು ನೋಡತಕ್ಕಂಥದ್ದು ಏನಪ್ಪ ಅಂದರೆ,
ಎಲ್ಲ ಈ ಭಾಗದ ಸಾರ್ವಜನಿಕರಿಗೆ ನಾನು ಪ್ರಾರಂಭದಲ್ಲೇ ಹೃತ್ಪೂರ್ವಕವಾದಂಥ ನಮಸ್ಕಾರವನ್ನು, ಕೃತಜ್ಞತೆಯನ್ನು ತಿಳಿಸ್ತಾ ಇದ್ದೇನೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೃತಜ್ಞತೆಗಳು. ವೇದಿಕೆ ಮೇಲೆ ಆಸೀನರಾಗಿರುವಂಥ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ಉದ್ಘಾಟನೆ ನುಡಿಗಳನ್ನು ಹೇಳಿದಂಥ ಆತ್ಮೀಯರಾದಂಥ MLC ಅವರಾದಂಥ ಶ್ರೀಯುತ ಮಂಜೇಗೌಡ ಸರ್ ಅವರು ವೇದಿಕೆಯಲ್ಲಿದ್ದಾರೆ. ವೇದಿಕೆ ಮೇಲೆ ನಮ್ಮ ಚಾಮರಾಜನಗರದ ಕರ್ನಾಟಕ ಸೇನಾಪಡೆಯ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಗೌಡ್ರಿದ್ದಾರೆ. ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇರುವಂಥ ನಮ್ಮವರೇ ಆದಂಥ ನಮ್ಮ ಹಿತೈಷಿಗಳಾಗಿರುವಂಥ ಲೋಕೇಶ್ ಗೌಡ ಅವರು ವೇದಿಕೆಯಲ್ಲಿದ್ದಾರೆ. ವೇದಿಕೆ ಮೇಲೆ ಗಂಗಾಧರ್ ಅವರು ಸೇರಿದಂಗೆ ಎಲ್ಲ ಹಿರಿಯರು ಮತ್ತು ಗಣ್ಯರು ಇವತ್ತು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಬಂಧುಗಳೇ, ಇದೊಂದು ಮಾತನಾಡೋ ಸಮಯನ ಇಲ್ಲ, ಎಲ್ಲರೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡಲಿಕ್ಕೆ ರಂಜಿಸ್ಲಿಕ್ಕೆ ಸೇರಿರುವಂಥ ಜನಸಮೂಹ ಇದು. ಆದರೆ ಕರ್ನಾಟಕ, ಸುವರ್ಣ ಕರ್ನಾಟಕದ ಆಚರಣೆಯನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. 50ನೇ ವರ್ಷದ ಲಾಂಛನವನ್ನು ನಮ್ಮ ದಸರಾದ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದ್ದು ತಮ್ಮೆಲ್ಲರಿಗೂ ನೆನಪಿಸ್ತಾ ಇದ್ದೇನೆ. 68ನೇ ವರ್ಷದ KannadaRajyotsava ಮತ್ತೆ ಸುವರ್ಣ ಕರ್ನಾಟಕದ ಎರಡೂ ಕಾರ್ಯಕ್ರಮದ ಆಚರಣೆಯನ್ನು ಇವತ್ತು ಈ ಜಾಗದಲ್ಲಿ.
ಅಧ್ಯಕ್ಷರಾದಂತಹ CG Gangadhar ಅವರಿಂದ ಹಾಗೂ ಕರ್ನಾಟಕ ಸೇನಾಪಡೆಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಚಾಲಂ ಶ್ರೀನಿವಾಸ್ ಗೌಡರಿಂದ ಗೌರವ ಸಮರ್ಪಣೆ ಹಾಗೂ CG Gangadhar ಅವರಿಗೆ ಶಾಸಕರಿಂದ, ಗಂಗಾಧರ್ ಅವರಿಗೆ ಮಾನ್ಯ ಶಾಸಕರಿಂದ ಗೌರವ ಸಮರ್ಪಣೆ. ಈಗ ನಮ್ಮ ಕಾರ್ಯಕ್ರಮ ಮತ್ತೆ ಕನ್ನಡ ರಸಮಂಜರಿ ಕಾರ್ಯಕ್ರಮ ಶುರುವಾಗುತ್ತೆ.